ಮೇ ಇಪ್ಪತ್ತೊಂದನೇ ತಾರೀಕು ನನ್ನ ಹೆಂಡತಿ ಝೆಪ್ಟೋ ನಲ್ಲಿ ಆರ್ಡರ್ ಮಾಡ್ತಾಳೆ. ಝೆಪ್ಟೋ ಡೆಲಿವರಿ ಬಾಯ್ ವಿಷ್ಣುವರ್ಧನ್ ಅಂತ ಸಾಮಾನ್ ಎತ್ಕೊಂಡ್ ಬರ್ತಾನೆ. ಸಾಮಾನ್ ಎತ್ಕೊಂಡ್ ಬಂದ್ರೆ ಅವನು ನನ್ನ ನಾದ್ನಿ ಇಸ್ಕೊಳಕ್ಕೆ ಅಂತ ಹೋಗ್ತಾಳೆ. ಇಸ್ಕೊಳಕ್ಕೆ ಅಂತ ಹೋದಾಗ ಅಡ್ರೆಸ್ ತಪ್ಪಾಗಿದೆ ಅಂತ ಅವ್ನ್ ಬಾಯಿಗೆ ಬಂದಂಗ್ ಮಾತಾಡಕ್ ಶುರು ಮಾಡ್ತಾನೆ. ಆ ಯಾಕಪ್ಪ ಮನೆ ಮುಂದೆ ಬಂದಿರೋ ಇದು ಬಾಯ್ ಈ ತರ ಬಾಯಿಗೆ ಬಂದಂಗ್ ಮಾ- ಮಾತಾಡ್ತಾ ಇದ್ದಾನೆ ಅಂತ ನೋಡೋಣ ಅಂತ ಹೋಗ್ಬಿಟ್ಟು ನಾನು ಸ್ವಲ್ಪ ಜೋರಾಗೆ ಮಾತಾಡಿದೆ. ಜೋರಾಗಿ ಮಾತಾಡಿದ್ದಕ್ಕೆ ಆಲ್ ಆಫ್ ಅ ಸಡನ್ ನನಗೆ ಹೊಡೆದ್ಬಿಟ್ಟು ಈ ತರ ನಾನು ಸ್ಥಿತಿಲಿ ಇದ್ದೀನಿ ಇವಾಗ. ಡಾಕ್ಟರ್ ಹತ್ರ ನಾನು ಸಿ ಟಿ ಸ್ಕ್ಯಾನು ಪ್ರತಿಯೊಂದು ಎಲ್ಲ ಮಾಡಾಗಿದೆ. ಅವ್ರು ಏನಂತ ಹೇಳ್ತಾ ಇದ್ದಾರೆ ಅಂದ್ರೆ, ಕಣ್ ಕೆಳಗಡೆ ಇರೋ ಮೂಳೆ ಮುರಿದೋಗಿದೆ, ಇನ್ನೊಂದು ವಾರದಲ್ಲಿ ಅದು ರಿಸಾಲ್ವ್ ಆಗದೆ ಹೋದ್ರೆ ಆಪರೇಷನ್ ಮಾಡ್ಬೇಕಾಗತ್ತೆ ಅಂತ ಹೇಳ್ತಾ ಇದ್ದಾರೆ. ನಾನು ಪೊಲೀಸ್ ಸ್ಟೇಷನ್ಗೂ ಹೋಗಿ ಎಫ್ ಐ ಆರ್ ಮಾಡಾಗಿದೆ. ದಯವಿಟ್ಟು ನನಗೆ ಹೆಲ್ಪ್ ಮಾಡಿ. I need justice. ಈ ತರ ಬ- ನಿಮ್ಗೂ ಮಾರನೇ ದಿನ ಬ- ನೀವು ಜೆಪ್ಟೋನಲ್ಲಿ ಆರ್ಡರ್ ಮಾಡಿದಾಗ ನಿಮ್ಗೂ ಈ ತರ ಆಗದೆ ಇರೋಂಗ್ ನೋಡ್ಕೋಬೇಕು ಅಂತ ನನ್ ಒಂದೇ ಮೆಸೇಜ್ ಇರೋದು. ಅದಕ್ಕೋಸ್ಕರನೇ ನಾನು ಈ ವಿಡಿಯೋ ಮಾಡಿ ಹಾಕ್ತಾ ಇರೋದು. ದಯವಿಟ್ಟು ನನಗೆ ಹೆಲ್ಪ್ ಮಾಡಿ. I really need justice. ಈ ತರ ಆದ್ರೆ ಮೇ ಇಪ್ಪತ್ತೊಂದನೇ ತಾರೀಕು ನನ್ನ ಹೆಂಡತಿ ಝೆಪ್ಟೋ ನಲ್ಲಿ ಆರ್ಡರ್ ಮಾಡ್ತಾಳೆ. ಝೆಪ್ಟೋ ಡೆಲಿವರಿ ಬಾಯ್ ವಿಷ್ಣುವರ್ಧನ್ ಅಂತ ಸಾಮಾನ್ ಎತ್ಕೊಂಡ್ ಬರ್ತಾನೆ. ಸಾಮಾನ್ ಎತ್ಕೊಂಡ್ ಬಂದ್ರೆ ಅವನು ನನ್ನ ನಾದ್ನಿ ಇಸ್ಕೊಳಕ್ಕೆ ಅಂತ ಹೋಗ್ತಾಳೆ. ಇಸ್ಕೊಳಕ್ಕೆ ಅಂತ ಹೋದಾಗ ಅಡ್ರೆಸ್ ತಪ್ಪಾಗಿದೆ ಅಂತ ಅವ್ನ್ ಬಾಯಿಗೆ ಬಂದಂಗ್ ಮಾತಾಡಕ್ ಶುರು ಮಾಡ್ತಾನೆ. ಆ ಯಾಕಪ್ಪ ಮನೆ ಮುಂದೆ ಬಂದಿರೋ ಇದು ಬಾಯ್ ಈ ತರ ಬಾಯಿಗೆ ಬಂದಂಗ್ ಮಾ- ಮಾತಾಡ್ತಾ ಇದ್ದಾನೆ ಅಂತ ನೋಡೋಣ ಅಂತ ಹೋಗ್ಬಿಟ್ಟು ನಾನು ಸ್ವಲ್ಪ ಜೋರಾಗೆ ಮಾತಾಡಿದೆ. ಜೋರಾಗಿ ಮಾತಾಡಿದ್ದಕ್ಕೆ ಆಲ್ ಆಫ್ ಅ ಸಡನ್ ನನಗೆ ಹೊಡೆದ್ಬಿಟ್ಟು ಈ ತರ ನಾನು ಸ್ಥಿತಿಲಿ ಇದ್ದೀನಿ ಇವಾಗ. ಡಾಕ್ಟರ್ ಹತ್ರ ನಾನು ಸಿ ಟಿ ಸ್ಕ್ಯಾನು ಪ್ರತಿಯೊಂದು ಎಲ್ಲ ಮಾಡಾಗಿದೆ. ಅವ್ರು ಏನಂತ ಹೇಳ್ತಾ ಇದ್ದಾರೆ ಅಂದ್ರೆ, ಕಣ್ ಕೆಳಗಡೆ ಇರೋ ಮೂಳೆ ಮುರಿದೋಗಿದೆ, ಇನ್ನೊಂದು ವಾರದಲ್ಲಿ ಅದು ರಿಸಾಲ್ವ್ ಆಗದೆ ಹೋದ್ರೆ ಆಪರೇಷನ್ ಮಾಡ್ಬೇಕಾಗತ್ತೆ ಅಂತ ಹೇಳ್ತಾ ಇದ್ದಾರೆ. ನಾನು ಪೊಲೀಸ್ ಸ್ಟೇಷನ್ಗೂ ಹೋಗಿ ಎಫ್ ಐ ಆರ್ ಮಾಡಾಗಿದೆ. ದಯವಿಟ್ಟು ನನಗೆ ಹೆಲ್ಪ್ ಮಾಡಿ. I need justice. ಈ ತರ ಬ- ನಿಮ್ಗೂ ಮಾರನೇ ದಿನ ಬ- ನೀವು ಜೆಪ್ಟೋನಲ್ಲಿ ಆರ್ಡರ್ ಮಾಡಿದಾಗ ನಿಮ್ಗೂ ಈ ತರ ಆಗದೆ ಇರೋಂಗ್ ನೋಡ್ಕೋಬೇಕು ಅಂತ ನನ್ ಒಂದೇ ಮೆಸೇಜ್ ಇರೋದು. ಅದಕ್ಕೋಸ್ಕರನೇ ನಾನು ಈ ವಿಡಿಯೋ ಮಾಡಿ ಹಾಕ್ತಾ ಇರೋದು. ದಯವಿಟ್ಟು ನನಗೆ ಹೆಲ್ಪ್ ಮಾಡಿ. I really need justice. ಈ ತರ ಆದ್ರೆ.
ಹೆಚ್ಚಿನ ವಿಡಿಯೋಗಳಿಗೆ Pratidhvani YouTube channel subscribe ಮಾಡಿ, ಬೆಲ್ ಐಕಾನ್ ಕ್ಲಿಕ್ ಮಾಡಿ.